ಲಕ್ಕುಂಡಿಯಲ್ಲಿ ಆ, ಉತ್ಖನನ ಈಗೀಗ ಶುರುವಾಗ್ಬಿಟ್ಟಿದೆ. ಮೊನ್ನೆ ಅಷ್ಟೇ ಒಂದು ನಿಧಿ ಸಿಕ್ಬಿಟ್ಟಿತ್ತು ಲಕ್ಕುಂಡಿಯಲ್ಲಿ. ಇದೀಗಲೇ ಅಲ್ಲ, ಲಕ್ಕುಂಡಿಯಲ್ಲಿ ಹಿಂದೆ ಅನೇಕರು ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿರ್ತಕ್ಕಂಥ ಬಸವನ ಮೂರ್ತಿ ಕೆಳಗಡೆ ಹುಡುಕೋದು, ಅಗಿಯೋದು, ಏಳೆಂಟು ಅಡಿ ಅಗಿಯೋದು ಎಲ್ಲವನ್ನೂ ಮಾಡಿಬಿಟ್ಟಿದ್ರು. ನಿಧಿ ಇದೆ, ನಿಧಿ ಇದೆ, ನಿಧಿ ಇದೆ ಅಂತೇಳಿ. ಇದೀಗ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಉತ್ಖನನ ಶುರು ಮಾಡಿದ್ದಾರೆ ಪುರಾತತ್ವ ಇಲಾಖೆಯವರು. ಪ್ರವಾಸೋದ್ಯಮ ಇಲಾಖೆ, ಪುರಾತತ್ವ ಇಲಾಖೆ, ಜಿಲ್ಲಾಡಳಿತ ಮೂರು ಇಲಾಖೆಗಳು ಸೇರಿಕೊಂಡು ಇದೀಗ ಏನು ಮಾಡ್ತಾ ಇವೆ, ಇಲ್ಲಿ ಉತ್ಖನನ ಕಾರ್ಯವನ್ನು ಶುರು ಮಾಡಿಕೊಂಡಿವೆ. ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಉತ್ಖನನ ನಡೀತಾ ಇದೆ. ಇಲ್ಲೆಲ್ಲ ಸಿಕ್ಕಿತ್ತಲ್ಲ ಇಲ್ಲಿ ಈಗ ಓಲೆಗಳು, ಸರ, ಹಾರ, ಸರ, ಈ ರೀತಿ ನಾಗಮಣಿ ಉಂಗುರ ಇವೆಲ್ಲ ಸಿಕ್ಕಿತ್ತಲ್ಲ ಇಲ್ಲಿ. ಸೊ ಆಗ ವಂಕಿ ಉಂಗುರ ಇದೆಲ್ಲ ಸಿಕ್ಕಾದ್ಮೇಲೆ ಇಲ್ಲಿ ಇನ್ನೂ ಏನೋ ಇದೆ, ಇದೆಲ್ಲ ಒಂದು ಸ್ಯಾಂಪಲ್ ಅಷ್ಟೇ ಸಿಕ್ಕಿರೋದು ಅನ್ನೋ ರೀತಿಯಲ್ಲಿ ಒಂದು ಭಾವನೆ ಇದೆ. ಇದೇ ಸಮಯವನ್ನು ಬಳಸಿಕೊಂಡು ಯಾಕೆ ಇಲ್ಲಿ ಉತ್ಖನನ ಮಾಡಬಾರ್ದು ಅಂಥೇಳಿ ಟಿ ಎಂ ಕೇಶವ್ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯ ಇದು. ದೇಗುಲದ ಹತ್ತು ಚದರ ಮೀಟರ್ ವ್ಯಾಪ್ತಿಯಲ್ಲಿ ಉತ್ಖನನ ಕಾರ್ಯ ಶುರುವಾಗಿದೆ. ಸೂಕ್ಷ್ಮವಾದ ಕೆತ್ತನೆಗಳನ್ನು ಉಪಯೋಗಿಸಿಕೊಂಡು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಅಂದರೆ ಅದಕ್ಕೆ ಭಾರಿ ಸಲಕರಣೆಗಳು ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಏನೋ ಅಲ್ಲಿ ಜೆ ಸಿ ಬಿನೋ ತಂದು ಬಿಟ್ಟಾಗ ಅವುಗಳಿಗೆ ಹಾನಿ ಆಗ್ಬೋದು ಅಂತ. ಅಕಸ್ಮಾತ್ ಅಲ್ಲಿ ಯಾವುದೋ ಶಿಲಾಶಾಸನ ಇರಬಹುದು, ಯಾವ ತಾಮ್ರಪತ್ರದ ಶಾಸನ ಸಿಗಬಹುದು, ಚಿನ್ನವೇ ಸಿಗಬಹುದು, ಗೊತ್ತಿಲ್ವಲ್ಲ. ಪ್ರತಿ ಹಂತದಲ್ಲೂ ಮಣ್ಣು ಪರೀಕ್ಷೆ ಮಾಡ್ತಕ್ಕಂಥ ಕೆಲಸ ಇಲ್ಲ ಆಗತ್ತೆ. ಉತ್ಖನನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಜನವರಿ ಹತ್ತಕ್ಕೆ ಮನೆ ನಿರ್ಮಾಣಕ್ಕಾಗಿ ಭೂಮಿ ಅಗೆಯಲಾಗ್ತಾ ಇತ್ತು. ಪ್ರಜ್ವಲ್ ರಿತ್ತಿ ಎಂಬುವರ ಮನೆ ನಿರ್ಮಾಣಕ್ಕೋಸ್ಕರವಾಗಿ ಅಗೆಯುವಾಗ ನಿಧಿ ಸಿಕ್ಕಿತ್ತು.
ಜೂನ್ ಮೂರನೇ ತಾರೀಕು ಬಂದು ಲಕ್ಕುಂಡಿಯಲ್ಲಿ ಏನು ಈ ಉತ್ಖನನ ಕಾರ್ಯವನ್ನು ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದರು. ಆವಾಗ ಇಮಿಡಿಯೇಟಾಗಿ ಹಿಂದೆಯೇ ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ನಾವು ಉತ್ಖನನ ಕಾರ್ಯ ಮಾಡೋಕ್ಕಾಗಿರಲಿಲ್ಲ. ಈಗ ಮಳೆಗಾಲ ಎಲ್ಲ ಮುಗಿದು ಈಗ ಬೇಸಿಗೆ ಬಂದಿರೋದ್ರಿಂದ ಈಗ ಉತ್ಖನನ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ಇದು ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತ ಮತ್ತು lakkundi ಪ್ರಾಧಿಕಾರದ ವತಿಯಿಂದ ಮಾಡಿಸ್ತಾ ಇದ್ದೀವಿ. ಈ ಒಂದು ಉತ್ಖನನ ಕಾರ್ಯಕ್ಕೆ ಕನಿಷ್ಠ ಒಂದು ಮೂರರಿಂದ ನಾಲ್ಕು ತಿಂಗಳು ಹಿಡಿಬಹುದು. ಅಂದರೆ ಮುಂದಿನ ಮಳೆಗಾಲ ಬರೋದ್ರೊಳಗೆ ಇಲ್ಲಿ ಒಂದು ಉತ್ಖನನ ಮಾಡಬೇಕಂತ ಹೇಳಿ ವೀರಭದ್ರ ದೇವಸ್ಥಾನ ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆಯಿಂದ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ.